ಅವನು ಗೋಬಿ ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದ ಹುಡುಗ, ಅವಳು ಕಾಲೇಜಿನಲ್ಲಿ ಓದ್ತಿದ್ದ ಹುಡುಗಿ. ಇಬ್ಬರದ್ದು ಧರ್ಮ ಮೀರಿದ ಪ್ರೀತಿ. ಪರಸ್ಪರ ಒಪ್ಪಿ ಮದ್ವೆ ಆಗಿದ್ರು. ಆದ್ರೆ ಅವರ ಮದ್ವೆಗೆ ಸಾಕ್ಷಿ ಸಹಿ ಹಾಕಿದ್ದ ಗೋಬಿ ಅಂಗಡಿ ಮಾಲೀಕ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. Chikmagaluru ಜೊತೆ Udupi ಯ ಎರಡು ಪ್ರಕರಣಗಳಲ್ಲಿ ಲವ್ ಜಿಹಾದ್ ಆರೋಪ ಕೇಳಿಬರ್ತಿದೆ.
ಕಣ್ಸಲುಗೆಯಲ್ಲೇ ಪ್ರೀತಿ ಮೂಡಿತ್ತು. ಧರ್ಮ ಮೀರಿದ ಪ್ರೀತಿ ಇವರದ್ದಾಗಿತ್ತು. ಅನ್ಯ ಕೋಮಿನ ಯುವಕ ಯುವತಿಯ ಮದುವೆಗೆ ಸಾಕ್ಷಿಯಾದ ತಪ್ಪಿಗೆ ವ್ಯಕ್ತಿಯೊಬ್ಬ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಲವ್ ಜಿಹಾದ್ ಅಂತ ಹಿಂದೂ ಸಂಘಟನೆಗಳು ಕೆರಳಿ ಕೆಂಡವಾಗಿವೆ. ಈತನ ಹೆಸರು ಮಹೇಶ್. Chikmagaluru ನಗರದ ವಿಜಯಪುರ ಬಡಾವಣೆ ನಿವಾಸಿ, ಪಾರಿಜಾತ ಗೋಬಿ ಅಂಗಡಿ ಮಾಲೀಕ. ತಾನಾಯ್ತು ತನ್ನ ವ್ಯಾಪಾರ ಆಯಿತು ಅಂತ ಸುಮ್ಮನಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಆದ್ರೆ ಇಬ್ಬರು ಪ್ರೇಮಿಗಳನ್ನ ಒಂದು ಮಾಡಿದ ತಪ್ಪಿಗೆ ಈಗ ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಇಷ್ಟಕ್ಕೂ ವಿಜಯಪುರ ಬಡಾವಣೆಯ ಅನ್ಯ ಕೋಮಿನ ಯುವಕ ಹಾಗೂ ಪಕ್ಕದ ಗೌರಿ ಕಾಲೋನಿಯ ಯುವತಿ ಲವ್ ಮಾಡ್ತಿದ್ರು. ಕಾಲೇಜು ಓದುವಾಗ್ಲೇ ಇಷ್ಟಪಟ್ಟಿದ್ರು. ಇತ್ತೀಚೆಗಷ್ಟೇ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ಗೋಬಿ ಮಹೇಶ್ ಇವರ ಮದುವೆಗೆ ಸಾಕ್ಷಿ ಸಹಿ ಮಾಡಿದ್ರು. ಇದು ಹಿಂದೂ ಸಂಘಟನೆಗಳ ಕೆಂಗಣ್ಣಿಗೆ ಕಾರಣವಾಗಿದೆ. ಲವ್ ಜಿಹಾದ್ ಅಂತ ಆರೋಪಿಸಿರೋ ಹಿಂದೂ ಸಂಘಟನೆಗಳು ಮಹೇಶ್ ಧರ್ಮ ದ್ರೋಹಿ ಎಂದು ಕಿಡಿಕಾರಿವೆ. ವಿಶ್ವ ಹಿಂದೂ ಪರಿಷತ್ ಪೇಜ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಈ ಸಂಬಂಧ ಭಜರಂಗದಳದ ಜಿಲ್ಲಾ ಮುಖಂಡ ಶ್ಯಾಮ್ ಸುರೇಶ್ ವಿರುದ್ಧ ಬಸವನಹಳ್ಳಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ.
ಅದರಲ್ಲೂ ಒಂದು ಅನ್ಯ ಕೋಮಿಗೂ ಈ ಹುಡುಗಿಗೂ ಏನು ಸಂಬಂಧ? ಅದನ್ನು ಮದುವೆ ಮಾಡಿಸಂಥ ಈ ವ್ಯಕ್ತಿಗೂ ಏನು ಸಂಬಂಧ? ಅವ್ರ ತಂದೆ ತಾಯಿ ಬಂದು ಮದುವೆ ಮಾಡಿಸ್ಬೇಕಿತ್ತು. ಇವ್ರು ಯಾರು? ಸಂಬಂಧಿಕರ ಅಥವಾ ಏನಾಗಬೇಕು? ಇದು ಒಂದು ಕಾನೂನು ಬಾಹಿರವಾಗಿ ಒಂದು ಮದುವೆ ಆಗಿದೆ. ಈಗ ಆಲ್ರೆಡಿ ನಮ್ಮ ಮೇಲೆ ನೀವು ಹೇಳ್ದಂಗೆ ದೂರ ಆಗಿರೋದಕ್ಕೆ ನಾವು ಕಾನೂನು ರೀತಿಯಲ್ಲಿ ಅವಕಾಶ ಇದೆ, ಅದಕ್ಕೆ ನಾವು ಹೋರಾಟ ಕಾನೂನಲ್ಲೇ ಹೋರಾಟ ಮಾಡ್ತೀವಿ, ಕಾನೂನಲ್ಲೇ ಉತ್ತರ ಕೊಡ್ತೀವಿ.
ಲವ್ ಜಿಹಾದ್ ಆರೋಪ ಬೆನ್ನಲ್ಲೇ ಗೋಬಿ ಅಂಗಡಿ ಮಹೇಶ್ ಹಾಗೂ ನವಜೋಡಿ ಸಹ ಯಾರ ಸಂಪರ್ಕಕ್ಕೂ ಸಿಗದೆ ನಾಪತ್ತೆಯಾಗಿರುವುದು ಸಾಕಷ್ಟು ಅನುಮಾನ ಮೂಡಿಸಿದೆ.
ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ಲಲ್ಲಿ ನಮಗೆ ಅದು ಮಾಹಿತಿ ಬಂತು. ಮಾಹಿತಿ ಬಂದ ತಕ್ಷಣ ನಾವು ಅವ್ರು ಯಾರಿದ್ದಾರೆ, ಅವರು ಮಹೇಶ್ ಅಂತ ವ್ಯಕ್ತಿ, ಅವರು ನಮ್ಮ ಹತ್ರ ಅಪ್ರೋಚು ಆಗಿದ್ದರು. ಅವರು ನಮಗೆ ಕಂಪ್ಲೇಂಟನ್ನು ನೀಡಿದ್ದಾರೆ. ಅದ್ರ ಪ್ರಕಾರ ನಾವು ಬಸವನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸನ್ನು ರಿಜಿಸ್ಟರ್ ಮಾಡಿದ್ದೀವಿ. ಅದು ಕಾನೂನು ರೀತಿ ಅದ್ರ ಮೇಲೆ ಕ್ರಮ ಕೈಗೊಳ್ತೀವಿ.
ಇದು Chikmagaluru ಇನ ಕಥೆಯಾದ್ರೆ, ಇತ್ತ Udupi ಯಲ್ಲಿ ಪೋಷಕರು ಅನ್ಯ ಕೋಮಿನ ಯುವಕ ನಮ್ಮ ಮಗಳನ್ನ ಕಿಡ್ನಾಪ್ ಮಾಡಿ ಮದುವೆಯಾಗಿದ್ದಾನೆ ಅಂತ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
Udupi ಯ ಕೊಡವೂರಿನ ದಂಪತಿ ತಮ್ಮ ಮಗಳನ್ನ ಹುಡುಕಿಕೊಡಿ ಎಂದು ಅಂಗಲಾಚಿ ಬೇಡಿಕೊಳ್ತಿದ್ದಾರೆ. ಗರುಡ ಗ್ಯಾಂಗ್ನ ಜೊತೆ ಗುರುತಿಸಿಕೊಂಡಿದ್ದ ಕರಂಬಳ್ಳಿಯ ನಿವಾಸಿ ಮೊಹಮ್ಮದ್ ಅಕ್ರಮ್ ಎಂಬಾತ ನಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದ್ದಾನೆ. ಒಂಬತ್ತನೇ ಕ್ಲಾಸ್ ಇರುವಾಗಲೇ ಅಕ್ರಮ್ ಇನ್ಸ್ಟಾಗ್ರಾಂ ಮೂಲಕ ಪರಿಚಯವಾಗಿದ್ದ. ಅವನ ವಿರುದ್ಧ ಪೋಕ್ಸೋ ಕೇಸ್ ದಾಖಲಿಸಿದ್ವಿ. ಈಗ ಆ ಸೇಡು ತೀರಿಸಿಕೊಳ್ತಿದ್ದಾನೆ ಎಂದು ಆರೋಪಿಸಿದ್ದಾರೆ. ಆದರೆ ಯುವತಿ ಮಾರ್ಚ್ ಹತ್ತೊಂಬತ್ತರಿಂದ ನಾಪತ್ತೆಯಾಗಿದ್ದಾಳೆ. ಮನೆ ಬಿಟ್ಟು ಹೋಗೋದಕ್ಕೂ ಒಂದು ದಿನ ಮೊದಲೇ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಅಕ್ರಮ್ ರಿಜಿಸ್ಟರ್ ಮ್ಯಾರೇಜ್ ಆಗಿದ್ದಾಳೆ ಎನ್ನಲಾಗ್ತಿದೆ.
ಅಕ್ರಮ್ ಅಂತ. ಹಾಂ, ಈ ಹಿಂದೆ ಅವರ ಪೋಸ್ಕೋ ಕೇಸ್ ಆಗಿದೆ. ಇವಳ ಅಶ್ಲೀಲ ಫೋಟೋಗಳನ್ನು ಇಟ್ಕೊಂಡು ಇವಳನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ ಮಾಡ್ತಾ ಇದ್ದಾನೆ. ನನ್ನ ಮಗಳು ಮಗಳನ್ನು ಪುಸಲಾಯಿಸಿ ತಕೊಂಡು ಕರ್ಕೊಂಡು ಹೋಗಿದ್ದಾನೆ.
ಇತ್ತ ಪೊಲೀಸರು ಇಬ್ಬರು ಮೇಜರ್ ಅಂತ ಕೈ ತೊಳೆದುಕೊಂಡಿದ್ದಾರಂತೆ. ಸದ್ಯ ಹೈಕೋರ್ಟ್ನಲ್ಲಿ ಪೋಷಕರು ಹೆಬಿಯಸ್ ಕಾರ್ಪಸ್ ಹಾಕಿದ್ದಾರೆ. ಪ್ರಕರಣದ ವಿಚಾರಣೆ ಮಂಗಳವಾರಕ್ಕೆ ಮುಂದೂಡಿಕೆಯಾಗಿದೆ. Udupi ಯಿಂದ ಪ್ರಜ್ವಲ್ ಅಮೀನ್ ಜೊತೆ ಅಶ್ವಿತ್ ಮಾವಿನಗುಣಿ, ಟಿವಿ ನೈನ್, Chikmagaluru.